ಮದುವೆ ಆಗ್ಲಿಕ್ಕೆ ಒಂದು ಹುಡುಗ ಬಂದಿದ್ದಾನೆ. ಹೌದೌದು, ಅವನು ನೋಡಿ ಏನು ಅಂತ ನೀ ಮಾತಾಡ್ರೆ ಆಯ್ತು. ಅಯ್ಯೋ, ಇವಳಿಗೆಲ್ಲ ಕೇಳಿಸಾಯ್ತದೆ ಮರ ಅಂತ ಇಲ್ಲ ಮರತಿ.
ಎಂತಂದೆ ಅಣ್ಣ?
ನಿನ್ನ ಮದುವೆ ಆಗ್ಲಿಕ್ಕೆ ಒಂದು ಹುಡುಗ ಹುಡುಗ ಬಂದಿದ್ದಾನೆ.
ನಿಧಾನ ಯಾಕೆ ಮಾತಾಡುದು? ಜೋರು ಮಾತಾಡಿ ಸಾಯ ನೀನು.
ಈ ಕೆಪ್ಪರ ಸವಾಸ ಅಪ್ಪನ ಕಾಲಕ್ಕೂ ಬೇಡ. ಅಯ್ಯಪ್ಪ, ಎಲ್ಲ ಅಯ್ಯಪ್ಪ ಎಲ್ಲೆಲ್ಲ ಹೋಗ್ತಾ ಮರ್ರವ. ಈ ಮದುವೆ ಆದರ್ಥ ಹೋಗುದಿಲ್ಲ, ಮದುವೆ ಆದರ್ಥ ಹೋಗುದಿಲ್ಲ ಅವ.
ಜೋರು ಮಾತಾಡಣ್ಣ ನೀನು, ಜೋರು ಮಾತಾಡು.
ಓ, ಇವಳಿಗ ನಿನ್ನ ಬೊಜ್ಜ ಮಾಡ್ಲಿಕ್ಕೆ ಭಟ್ರು ಬಂದಿದ್ದಾರೆ. ನಿನ್ನ ಬೊಜ್ಜ ಮಾಡ್ಲಿಕ್ಕೆ ಭಟ್ರು ಬಂದಿದ್ದಾರೆ.
ನೀನ್ ಕೂಗುದು ಯಾಕೆ?
ನಿನ್ನ ಬೊಜ್ಜ ಮಾಡ್ಲಿಕ್ಕೆ ಭಟ್ರು ಬಂದಿದ್ದಾರೆ.
ಹೌದಾ?
ಹೌದೌದು. ಹೌದೌದು, ನೀ ಮಾತಾಡು ಮಾತಾಡು ಮಾತಾಡು.
ಎಂತ
ಎಂತಾರು ಸಾಯಿ ಅಂತ ಅವನಂತೆ ಸಾಯಿ ಸಾಯಿ ಎಂತ ಬೇಕು ಮಾತಾಡು. ಅಯ್ಯೋ, ಗೊತ್ತ
ಹೌದಾ?
ನಮಸ್ಕಾರ. ಒಳ್ಳೆ ಜೋಡಿ.
ನಮಸ್ಕಾರ ನಮಸ್ಕಾರ. ಮೂರೇ ಸಾಕು.
ಆ ರೋಗ ಎಲ್ಲ ಉಂಟ ನಿಂಗೆ? ಎಂತ ನೀ ಹೆಣ್ಣು ನೋಡ್ಲಿಕ್ಕೆ ಬಂದದ್ದು ಮಾರಿ, ಎಲ್ಲೋ ಹಾದಿ ಬದಿಲಿ ಹೋಗೋ ಹೆಣ್ಣು ಮಾತಾಡ್ಸೋದಲ್ಲ.
ಎಂತ ಮಾಡ್ತಿದ್ರು?
ಎಂತ ಇಲ್ಲ, ಅವನಿಗೆ ಸಣ್ಣ ಕೆಮ್ಮು.
ಇದು ನಿನ್ನ ಶುಭ ನಾಮಧೇಯವೇನು?
ನಮ್ಮನೆ ಗದ್ದೆಗೆ ಬೀಜ ಹಾಕ್ಲಿಕ್ಕೆ ಬಂದವರು ನೀವು?
ಹಾ, ಹೆಚ್ಚು ಕಡಿಮೆ ಹಾಗೆಯ.
ಬಾವಾ, ನಿನ್ನ ಹೆಸರು ಅಂತ ಕೇಳಿದ್ರೆ ನೀವು ನಮ್ಮನೆ ಗದ್ದೆಗೆ ಬೀಜ ಹಾಕೋಕ್ ಬಂದಿದ್ದಕ್ಕೆ ಅಂತಲವಳು
ಸರಿ ಉಂಟು ಅವಳು ಅವಳು ಹೇಳಿದ್ದು ಸರಿ ಉಂಟು.
ಹೇಗದು?
ನಿನಗೆ ಅರ್ಥ ಆಗುದಿಲ್ಲ. ಎಲ್ಲಿ ಹೆಡ್ಡ ನೀನು? ಹೋಗಿ ಹೋಗಿ ನಿನಗೆ ನನ್ನ ತಂಗಿ ಕೊಡ್ಲಿಕ್ಕೆ ಬಂದಾದ್ನಲ್ಲ ಪುಣ್ಯಾತ್ಮ. ಅವಳು ಮಾತೆ ಹಾಗೆ ಅಷ್ಟು ಒಗಟಲ್ಲಿ ಉಂಟು.
ಅಂದ್ರೆ
ನೀನು ಪರೀಕ್ಷೆ ಮಾಡೋದೇನು, ಅವಳು ಉತ್ತರದಲ್ಲೇ ನಿನ್ನನ್ನು ಪರೀಕ್ಷೆ ಮಾಡ್ತಾ ಇದ್ದಾಳೆ ಅವಳು, ಗೊತ್ತುಂಟಾ? ಹಾ, ಗದ್ದೆಗೆ ಬೀಜ ಹಾಕ್ಲಿಕ್ಕೆ ಬಂದವರ ಅಂತ ಕೇಳಿದ್ಲು. ಅಂದ್ರೆ ಅವಳ ಹೆಸರು ಬೀಜಾಕ್ಷರದಲ್ಲಿ ಉಂಟು ಅಂತ ಹೇಳುದು ಅವಳು.
ಅಬ್ಬಾ, ಯಾವುದು?
ಬೀಜಾಕ್ಷರ ಯಾವುದು? ಓಂ.
ಓಂ.
ಹಾಗೆ ಇವಳ ಹೆಸರು ಪ್ರೇಮ್.
ಅಬ್ಬ ಅಬ್ಬ, ಅಂದ್ರೆ ನಿನ್ ತಂಗಿ ಹೆಸರು?
ಪ್ರೇಮ್.
ಅಯ್ಯೋ, ಎಂತ ಒಗಟಿನಲ್ಲೇ ಉತ್ತರ ಕೊಟ್ರು. ನಂಗೆ ಈ ಹುಡುಗಿ ಇಷ್ಟ ಆಯ್ತು ಬಾವ, ನಾ ಮದ್ವೆ ಆದ್ರೆ ಇವಳನ್ನೇ ಮದ್ವೆ ಆಗೋದು.
ಸಕಲ ಮಾತೆಲ್ಲ ಆಗಿದ್ರೆ ಯಾವಾಗ ಆಗೋದು, ಎಷ್ಟು ಜನ ಬರ್ತಿದೆ ಅಂತ ಕತೆ.
ಇನ್ನೊಂದು ಪ್ರಶ್ನೆ ಉಂಟು.
ಅಂದ
ಎಂತಂದ್ರು?
ನಾ ಸಾಯ್ಲಿ ಅಂತ.
ಒಳ್ಳೆ ವಿಷಯ ಹೇಳಿದ್ದಾರೆ.
ಮೂರು ಜನ
ಒಳ್ಳೆ ಹೇಳಿದ್ದಾರೆ.
ಮೂರು ಜನ ಸಾಯುವುದಕ್ಕೆ
ಎಷ್ಟು ಒಳ್ಳೆ ಮಾತಾಡ್ತಾರೆ.
ಇದ್ರಲ್ಲೇನೊಂದು ಒಗಟು ಉಂಟಲ್ಲ, ನಂಗೆ ಗೊತ್ತಾಗ್ಲಿಲ್ಲ. ಇದು ನಿಂಗೆ ಹಾಡ್ ಹಾಡ್ಲಿಕ್ಕೆ ನಮಸ್ಕಾರ, ನಾಲ್ಕಾಯ್ತು ಸಾಕು.
ನಾನೀಗ ಉಂಟು.
ನಾ ಗಂಡೂಸ್.
ಹಾ, ಅದೇ
ಇದು ನಿಂಗೆ ಹಾಡ್ಲಿಕ್ಕೆ ಬರ್ತದ?
ಅಷ್ಟೆಲ್ಲ ಜೋರು ಮಾಡಬೇಡವಾ.
ನಿಂಗೆ ಹಾಡ್ಲಿಕ್ಕೆ ಬರ್ತದಪ್ಪಿ?